ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಒಂದು ಚಿಕ್ಕದಾಗಿರುವಂಥ ಒಂದು ಸ್ವಾರಸ್ಯಕರವಾಗಿರುವಂಥ ಒಂದು ಸ್ಟೋರಿ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಒಂದು ಸೇಟಪ್ಪ ಅಂದರೆ ಗೊತ್ತಲ್ಲ, ಸೇಟುಗಳು ಪ್ರಾವಿಷನ್ ಸ್ಟೋರ್ ಒಂದು ಇಟ್ಕೊಂಡಿರ್ತಾರೆ. ಬೆಳಗ್ಗೆ ಬಾಗಿಲು ತೆಗೆಯುವಷ್ಟರಲ್ಲಿ ಒಬ್ಬಾಕೆ ಒಬ್ಬಮ್ಮ ಬಂದು, ಹಣ ತಗೊಳ್ಳಿ, ನಿನ್ನೆ ನಿಮ್ಮ ಹತ್ರ ನಾನು 70 ರೂಪಾಯಿ ಐಟಮ್ಸ್ ತಗೊಂಡೆ ಸಾಮಾನು ಮನೆಗೆ, 100 ರೂಪಾಯಿ ಕೊಟ್ಟೆ, ನೀವು ನನಗೆ 40 ರೂಪಾಯಿ ವಾಪಸ್ ಕೊಟ್ಬಿಟ್ಟಿದ್ದೀರಾ, 10 ರೂಪಾಯಿ ಜಾಸ್ತಿ ಬಂದುಬಿಟ್ಟಿದೆ, ಅದಕ್ಕೆ ನಾನು ನಿನ್ನೆನೇ ವಾಪಸ್ ಬಂದೆ, ಅಷ್ಟೊತ್ತಿಗೆ ನಿಮಗೆ ಅಂಗಡಿ ಫೋನ್ ಮುಚ್ಚಿಬಿಟ್ಟಿದ್ರು, ಅದಕ್ಕೆ ಬಾಗಿಲಾಕ್ಬಿಟ್ಟಿದ್ರು. ಸರಿ, ಹಂಗೆ ವಾಪಸ್ ಹೋದೆ ನಾನು, ತಗೊಳ್ಳಿ ಅಂತ ಬೆಳಗ್ಗೆ ಬಾಗಿಲು ತೆಗೆಯುವಷ್ಟರಲ್ಲಿ 10 ರೂಪಾಯಿ ತಗೊಂಡು ಅಂಗಡಿ ಹತ್ರ ಬರ್ತಾರೆ. ಸೊ ಆ ಸೇಟಪ್ಪ ಹೇಳ್ತಾರೆ, ಏನಮ್ಮ 10 ರೂಪಾಯಿಗೋಸ್ಕರ ಅಲ್ಲಿಂದ ಬಂದ, ಅಲ್ಲೆಲ್ಲೋ ಅಂಗಡಿಗಳಿಲ್ವ ಅಂತ ಕೇಳ್ತಾರೆ. ಇಲ್ಲ ಅಣ್ಣ, ಅಲ್ಲಿಗಿಂತ ಇಲ್ಲಿ ಪ್ರಾವಿಷನ್ ಸ್ಟೋರ್ ಸಾಮಾನೆಲ್ಲ ಚೆನ್ನಾಗಿರುತ್ತೆ, ಎಲ್ಲ ಒಂದೊಂದು ರೂಪಾಯಿ ಕಮ್ಮಿ ಹಾಕ್ತೀರಾ ನೀವು, ಅದು ನಮ್ಗೆ ಎಷ್ಟೋ ಉಳಿತಾಯ ಆಗುತ್ತೆ, ಒಂದೆರಡು ರೂಪಾಯಿ ಮಿಕ್ಕಿದ್ರು ನಮ್ಗೆ ಎಷ್ಟೋ ಉಳಿತಾಯ ಅಲ್ವಾ, ಅದಕ್ಕೆ ಅಲ್ಲಿಂದ ಇಲ್ಲೇ ಬಂದು ತಗೊಳ್ಳೋದು ನಾನು ಯಾವಾಗಿಂದನೂ ಅಂತ ಹೇಳ್ತಾಳೆ. ಸರಿ ಆಯಿತು, ಈ 10 ರೂಪಾಯಿ ಯಾಕೆ ವಾಪಸ್ ತರಕ್ಕೋದೆ, ಏನೋ ಒಂದಕ್ಕೆ ನಿಮ್ಗೆ ಇಟ್ಕೊಂಡಿದ್ರೆ ಆಗ್ತಾಯಿತ್ತು, ನನಗೇನು ಗೊತ್ತಿರ್ತಿತ್ತಾ ನಿಮ್ಗೆ 10 ರೂಪಾಯಿ ಜಾಸ್ತಿ ಕೊಟ್ಟಿದ್ದೀನಿ ಅಂತ ಗೊತ್ತಾಗ್ತಿತ್ತ ನನಗೆ ಅಂದಾಗ, ಇಲ್ಲ ಸ್ವಾಮಿ, ಆ ಥರ ಒಬ್ರದ್ದು ನಾವು ತಿನ್ನಬಾರ್ದು, ನಮ್ಮ ಯಜಮಾನ್ರು ನನಗೆ ಹೇಳ್ಕೊಟ್ಟಿರೋದು, ನಮ್ಮ ಕಷ್ಟದಲ್ಲಿ ನಾವಿರೋಣ, ಇನ್ನೊಬ್ಬರ ಕಷ್ಟ ನಾವು ತಿನ್ನೋದು ಬೇಡ ಅಂತ ಒಂದು ಹೇಳಿದ್ದಾರೆ ನಮ್ಮ ಯಜಮಾನ್ರು. ನಮ್ಮ ಯಜಮಾನ್ರು ಸತ್ತೋಗಿ 4 ವರ್ಷ ಆಯಿತು. 4 ವರ್ಷದಿಂದ ತುಂಬ ನಿಷ್ಠಾವಂತರು ನಮ್ಮ ಯಜಮಾನ್ರು, ಆಡಿದ ಮಾತು ತಪ್ಪಲ್ಲ. ಎಲ್ಲರಿಗೂ ಅಯ್ಯೋ ಅನ್ನೋದು ಬುದ್ಧಿ ಜಾಸ್ತಿ ಇತ್ತು, ಆದರೆ ದೇವರು ಅವ್ರನ್ನ ಬೇಗ ಕಳ್ಕೊಂಬಿಟ್ರು. ಇವಾಗ ನಾವು ಒಬ್ಬರು ತಿಂದರೆ ನಮ್ಮದು, ನಿಮ್ದು 10 ರೂಪಾಯಿ ತಿಂದರೆ 20 ಹೋಗುತ್ತೆ. ಹಾಗಾಗಿ ನಾವು ಯಜಮಾನ್ರು ಹೇಳ್ಕೊಟ್ಟಿರೋ ಪಾಠ ಇದು ನನಗೆ, ಯಾರ್ದು 1 ರೂಪಾಯಿ ಜಾಸ್ತಿನೂ ತಿನ್ನಬಾರ್ದು ಅಂತ. ಹಾಗಾಗಿ ನಾನು ನಿಮಗೆ ವಾಪಸ್ ಕೊಡೋಣ ಅಂತ ಬಂದೆ ಅಣ್ಣ ಅಂತ ಹೇಳಿ ವಾಪಸ್ ಕೊಡ್ತಾರೆ. ಸೇಟುಗೆ ಜ್ಞಾನೋದಯವಾಗುತ್ತೆ. ಸೇಟು ಏನು ಮಾಡ್ತಾರೆ, ತಕ್ಷಣ ಅವ್ನಿಗೆ ಜ್ಞಾಪಕ ಬರುತ್ತೆ, ನಿನ್ನೆ ಅವ್ರು RMCನಲ್ಲಿ ಹೋಗಿ ಹೋಲ್ಸೇಲ್ ಅಂಗಡಿಯಲ್ಲಿ ಸಾಮಾನು ತೊಗೊಂಡಾಗ 600 ರೂಪಾಯಿ ಹೆಚ್ಚು ಕಮ್ಮಿ ಆಗಿ ಇವರಿಗೆ ಹೋಲ್ಸೇಲ್ ಅಂಗಡಿ ಜಾಸ್ತಿ ಕೊಟ್ಬಿಟ್ಟಿರ್ತಾರೆ. ತಕ್ಷಣ ಡ್ರಾ ಓಪನ್ ಮಾಡಿ ಆ 600 ರೂಪಾಯಿ ತಗೊಂಡು ಆ ಪ್ರಾವಿಷನ್ ಹಳೆ ಹೋಲ್ಸೇಲ್ ಅಂಗಡಿ ಹೋಗಿದ್ರಲ್ಲ ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋಗ್ಬಿಟ್ಟು, ತಗೊಳ್ಳಿ ಸ್ವಾಮಿ, ನೆನ್ನೆ ನೀವು ಸಾಮಾನು ತಗೊಂಡಾಗ 600 ರೂಪಾಯಿ ನನಗೆ ಜಾಸ್ತಿ ಬಂದುಬಿಟ್ಟಿದೆ ಅಂತಂದ್ಬಿಟ್ಟು ಆ ಅಂಗಡಿ ಅವ್ರಿಗೆ ಕೊಡ್ತಾರೆ. ಆ ಅಂಗಡಿಯವರು ಸೇಮ್ ಇದೇ ಥರ ಹೇಳ್ತಾರೆ, ಯಾಕೆ ನಾವು ನೀವು ಸಾವಿರಾರು ಗಟ್ಟಲೆ ವ್ಯವಹಾರ ಮಾಡ್ತೀವಿ, ಈ 600 ರೂಪಾಯಲ್ಲಿ ಏನಾಗ್ತಿತ್ತು, ಯಾಕೆ ನೀವು ತಗೊಂಡು ಬರೋಕ್ಕೆ ಹೋದ್ರಿ ಅಂತ ಕೇಳಿದಾಗ ಅವರು ಹೇಳ್ತಾರೆ, ಸ್ವಾಮಿ ಒಬ್ರದ್ದು ಕಷ್ಟ ನಾವು ತಿನ್ನೋದು ಬೇಡ, ಅದು ಇನ್ನೊಬ್ರ ಕಷ್ಟ ನಾವು ತಿಂದಾಗ ನಮ್ಮದು ಎರಡರಷ್ಟು ಪಟ್ಟು ಹೋಗುತ್ತೆ ಆಚೆ. ಅದನ್ನು ನಾವು ನೀವು ತಿಳ್ಕೊಂಡೇರು ಸಹ ಮೇಲೊಬ್ಬ ದೇವ್ರು ನೋಡ್ತಾ ಇರ್ತಾರೆ, ಆ ದೇವ್ರಿಗೆ ಎಲ್ಲ ಗೊತ್ತಿರುತ್ತೆ ನಾವು ಇನ್ನೊಬ್ರ ಕಷ್ಟ ಹೆಂಗೆ ತಿಂತೀವಿ ಏನು ಅಂದ್ಕೊಂಡು, ಬೇಡ ಬೇಡ ಇನ್ನೊಬ್ರನ್ನ ನಾವು ತಿನ್ನೋದು ಬೇಡ ಅಂದ್ಕೊಂಡು ಅದಕ್ಕೆ 600 ರೂಪಾಯಿ ವಾಪಸ್ ಕೊಟ್ಟೆ. ತಕ್ಷಣ ಸೇಟಪ್ಪ ಬರ್ತಾರೆ. ಸೇಟಪ್ಪನಿಗೆ ಬುದ್ಧಿ ಬರುತ್ತೆ. ಅವನು ಅಂಗಡಿ ಹಾಕ್ಬೇಕಾದ್ರೆ, ಹೋಲ್ಸೇಲ್ ಅಂಗಡಿ ಹಾಕ್ಬೇಕಾದ್ರೆ ಒಬ್ಬ ಮನುಷ್ಯನಿಂದ 5 ಲಕ್ಷ ಸಾಲ ತಗೊಂಡಿರ್ತಾರೆ. 5 ಲಕ್ಷ ಸಾಲ ತಗೊಂಡು ಅಂಗಡಿ ಹಾಕಿರ್ತಾರೆ. ಸರಿ, ಅಂಗಡಿ ಹಾಕಿ 5 ಲಕ್ಷ ದುಡ್ಡು ವಾಪಸ್ ಕೊಡೋಣ ಅನ್ನೋ ಹೋದಾಗ ಅವರು ಸತ್ತೋಗ್ಬಿಟ್ಟಿರ್ತಾರೆ. ಅವರು ದುಡ್ಡು ಕೊಟ್ಟಿರ್ತಾರಲ್ಲ, ಅವರು ತೀರ್ಕೊಂಡ್ಬಿಟ್ಟಿರ್ತಾರೆ. ಸರಿ, ಇವರು ಹೋಗಿ ವಾಪಸ್ ತೊಗೊಂಬಂದ್ರಿ, ಓ ದುಡ್ಡು ಮಿಕ್ತು. ಆ ಟೈಮಲ್ಲಿ ಹಾಗೆ ಯೋಚನೆ ಬಂದಿರುತ್ತೆ ಅವ್ರಿಗೆ, ಮಿಕ್ಕಿದ್ದು ಮಿಕ್ತು ನಮಗೆ ಅಂತ ವಾಪಸ್ ಬಂದುಬಿಟ್ಟಿರ್ತಾರೆ. ಯಾವಾಗ ಇವ್ರು 600 ರೂಪಾಯಿ ತಗೊಂಡು ವಾಪಸ್ ಕೊಟ್ಟು ಮೇಲೊಬ್ಬ ದೇವ್ರು ನೋಡ್ತಾ ಇರ್ತಾರೆ, ಇನ್ನೊಬ್ಬರು ನಾವು ತಿನ್ನಬಾರ್ದು ಅಂತ ಅಂತಾರೋ, ಆವಾಗ ಇವ್ರ ಜ್ಞಾಪಕ ಬಂದು ಅದೇ ಆ ಡೇಟ್ ಯಾವಾಗ ತಗೊಂಡಿದ್ರು ದುಡ್ಡು ಅದನ್ನು ಲೆಕ್ಕ ಮಾಡಿದಾಗ, ಬಡ್ಡಿ ಸಮೇತವಾಗಿ ಲೆಕ್ಕ ಮಾಡಿದಾಗ 12 ಲಕ್ಷ ಚಿಲ್ಲರೆ ಬರುತ್ತೆ. ಅದನ್ನು ತಗೊಂಡು ಅವ್ರ ಮನೆ ಹುಡ್ಕೊಂಡು ಹೋಗ್ತಾರೆ. ಆಗ ಅವ್ರ ಮನೆಗೆ ತಗೊಂಡು ಹೋದಾಗ ಅವ್ರ ಮನೇಲಿ ಊಟಕ್ಕೂ ಇಲ್ಲದೆ ಇರುವಂಥ ಪರಿಸ್ಥಿತಿ, ಇಬ್ಬರು ಮಕ್ಕಳ ತಾಯಿ ಅದು, ಊಟಕ್ಕೂ ಇಲ್ಲ, ಆ ಥರ ಪರಿಸ್ಥಿತಿಲಿ ಅವ್ರು ಇರ್ತಾರೆ. ಬಟ್ 15 ಯಾರು ಆಕೆ ಅಂತ ಗೊತ್ತಾಯ್ತಾ ನಿಮಗೆ? ಫಸ್ಟ್ 10 ರೂಪಾಯಿ ತಗೊಂಡು ಯಾರು ಅವ್ರ ಹತ್ರ ಹೋದ್ರು ವಾಪಸ್ ಕೊಡೋಕ್ಕೆ, ಸೇಟು ಅಂಗಡಿಗೆ ಹೋದರು, ಅದೇ ಆಯಮ್ಮನೇ. ಅವ್ರ ಮನೆಗೆ ಊಟಕ್ಕಿಲ್ಲದೆ ಇರೋ ಸಮಯದಲ್ಲಿ ಗಂಡ ಮಾಡಿದ ಒಂದು ಕಾಸು ಕೊಟ್ಟಿರುವಂಥ ಸೇಟಮ್ಮನ ಬುದ್ಧಿ ಕೊಟ್ಟು 5 ಲಕ್ಷಕ್ಕೆ 12 ಲಕ್ಷ 4 ವರ್ಷಕ್ಕೆಲ್ಲ ಲೆಕ್ಕ ಹಾಕಿ 12 ಲಕ್ಷ ತಗೊಂಬಂದು ಹಾಕಿ ಕೊಟ್ಟು ವಾಪಸ್ ಹೋಗ್ತಾರೆ. ಇದನ್ನೇ ಸ್ನೇಹಿತರು ಹೇಳೋದು, ನಾವು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಂದರೆ, ನಾವು ಒಬ್ರಿಗೆ ಹತ್ರ ಮೋಸ ಮಾಡಿಲ್ಲ ಅಂದರೆ ದೇವರು ಯಾವುದೋ ರೂಪ ಮುಖಾಂತರವಾಗಿ ನಮಗೆ ಅದನ್ನು ನಮಗೆ ಸಹಾಯವಾಗಿ ತಲುಪಿಸ್ತಾರೆ. ದೇವರು ಯಾವುದೋ ಒಂದು ರೂಪದಲ್ಲಿ ನಮಗೆ ಬಂದು ಹೆಲ್ಪ್ ಮಾಡ್ತಾರೆ. ಅದಕ್ಕೆ ನಾವು ಏನೇ ಆಗಲಿ ನಿಯತ್ತಾಗಿ ನಿಧಾನವಾಗಿ ಯೋಚಿಸಿ ಏನೇ ಮಾಡಿದ್ರು ಇನ್ನೊಬ್ಬರ ಋಣ ನಮಗೆ ಬೇಡ ಅಂತ ಯೋಚನೆ ಮಾಡಿದಾಗ ಯಾವುದೋ ಮುಖಾಂತರವಾಗಿ ದೇವರು ನಮಗೆ ಹೆಲ್ಪ್ ಮಾಡೇ ಮಾಡ್ತಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ? ಈ ಸ್ಟೋರಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಕೆಲವರಿಗೆ ಶೇರ್ ಮಾಡಿ. ಯಾರಾದರೂ ಈ ಥರ ಒಂದು ಕೆಟ್ಟ ಬುದ್ಧಿ ಅವರಿಗಿದ್ದಲ್ಲಿ ಅವರು ಸಹ ತಿದ್ದುಕೊಳ್ಳಿ. ಅವ್ರಿಗೂ ಯಾವುದೋ ಒಂದು ರೀತಿಯಲ್ಲಿ ದೇವರು ಸಹಾಯ ಮಾಡೇ ಮಾಡ್ತಾರೆ. ಇನ್ನೊಬ್ಬ ಋಣ ಅಂತೂ ನಮ್ಮ ಮೇಲೆ ಇರೋದು ಬೇಡ ಅಲ್ವಾ ಸ್ನೇಹಿತರೆ? ಹಸಿವು ಅನ್ನೋದು ಮತ್ತೆ ಮತ್ತೆ ಬರುತ್ತೆ. ಬೆಳಗ್ಗೆ ಹಸಿವಾಗುತ್ತೆ, ಅದಕ್ಕೆ ನಾವು ಕೂಲಿಗೆ ಹೋಗ್ತೀವಿ, ದುಡ್ಡು ಸಂಪಾದನೆ ಮಾಡ್ತೀವಿ, ಅದನ್ನು ಅಂಗಡಿಗೆ ಹೋಗಿ ಸಾಮಾನು ತರ್ತೀವಿ, ಅಡುಗೆ ಮಾಡ್ಕೊತೀವಿ, ತಿಂತೀವಿ. ಮಧ್ಯಾಹ್ನ ಮತ್ತೆ ಹಸಿವಾಗುತ್ತೆ, ಮಧ್ಯಾಹ್ನ ತಿಂತೀವಿ. ಈ ಸಾಲ ಅನ್ನೋದು ಅದೇ ಥರ ಸ್ನೇಹಿತರೆ. ಒಂದು ಸಲ ನಾವು ಇನ್ನೇನಿಲ್ಲಪ್ಪ, ನಾವು ಚೆನ್ನಾಗಿದ್ದೀವಿ ಅಂದಾಗ ಯಾವುದೋ ಒಂದು ಕಷ್ಟ ನಮ್ಗೆ ಬರ್ಬೋದು, ಇನ್ನೊಬ್ರ ಹತ್ರ ಕೈ ಚಾಚುವಂಥ ನಮಗೆ ಒಂದು ಸಮಯ ಸಂದರ್ಭ ಬರ್ಬೋದು. ಅದನ್ನು ನಾವೆಷ್ಟು ನೀತಿ ನಿಜಾಯಿತಿಯಿಂದ ನಾವು ಉಳಿಸ್ಕೊಂಡು ಹೋಗ್ತೀವೋ, ದೇವರು ಅದು ನನಗೆ 2 ಪಟ್ಟು ನಮಗೆ ಅಧಿಕವಾಗಿ ಹೆಚ್ಚಿನ ಲಾಭ ನಮಗೆ ಕೊಡ್ತಾರೆ. ಪ್ರತಿಯೊಬ್ಬರಿಗೂ ಇದನ್ನು ಅರ್ಥ ಮಾಡಿಸ್ಬೇಕು, ಮಾಡ್ಕೋಬೇಕು ಅಂತ ಹೇಳ್ತಾ ಈ ಒಂದು ಸ್ಟೋರಿನ ಮುಗಿಸ್ತೀನಿ ಸ್ನೇಹಿತರೆ. Thank you.